ಈಗಿದೆ ಎಕ್ಸಿಟ್ ಪಾಯಿಂಟು. ಇಲ್ಲಿ ಪ್ರತಿಯೊಂದು ಆನೆದು ಡೀಟೇಲ್ಸ್ಗಳು ಹಾಕಿದ್ದಾರೆ. ಇಲ್ಲಿ ಇದು ಆನೆ ಹೆಸರು ಅಶೋಕ ಅಂತ, ಐವತ್ಮೂರು ವರ್ಷ ಗಂಡಾನೆ. ಇದು ಸದ್ಯ ಕುಶಾಲನಗರ ಪ್ರಾದೇಶಿಕ ವಲಯ, ಅಂದರೆ ಕುಶಾಲನಗರದಲ್ಲಿ ಸೇರಿದಂಥ ಆನೆ ಇದು. ಸದ್ಯ ಇದು ಮೂರು ಸಾವಿರದ ಏಳ್ನೂರು ಕೆ ಜಿ ಇದೆ. ಇಲ್ಲೂ ಕೂಡ ಒಂದು ಆನೆ ಹೆಸರು ಹಾಕಿದ್ದಾರೆ. ಈ ಆನೆ ಹೆಸರು ಸೋಮಶೇಖರ ಅಂತ, ಐವತ್ತಾರು ವರ್ಷ. ಇದು ಎರಡು ಸಾವಿರದ ಎಂಟರಲ್ಲಿ ಕ್ಯಾಪ್ಚರಿಂಗ್ ಆಗಿರೋದು. ಎರಡು ಸಾವಿರದ ಏಳ್ನೂರ ನಲವತ್ತು ಕೆ ಜಿ ಇದೆ ಇದು. ಹಾಂ, ಬನ್ನಿ, ಇಲ್ಲ ಅಲ್ಲಿಗೆ ಹೋಗೋಣ, ಅಲ್ಲಿಗೆ ಅಲ್ಲಿಗೆ ಹೋಗೋಣ ಬನ್ನಿ.
ಅಲ್ಲ, ವಾಪಸ್ ಹೋಗೋಣ ಹೆಂಗೆ ಹೊರಗಡೆ?
ತಡ್ರಿ, ಹೋಗೋಣ ಒಂದು ಐದು ನಿಮಿಷ ಹೋಗೋಣ, ಒಂದು ಐದು ನಿಮಿಷ. ಅಲ್ಲಿ ಸಾ ಕ್ಯಾ ಕ್ಯಾ ಇದಿದೆಯಲ್ಲ ಜಾಗ. ಹಾಂ, ರವಿ ನಲವತ್ತೆಂಟು ವರ್ಷ, ಮೂರು ಸಾವಿರದ ಇನ್ನೂರ ಅರವತ್ತು ಕೆ ಜಿ ಇದು ಇರೋದು ತೂಕ. ಏನು ಅಭಿಮನ್ಯು ಅಭಿಮನ್ಯು ಹತ್ತೊಂಬತ್ತು ವರ್ಷ ಗಂಡನೇ. ಇದು ಮೂರು ಸಾವಿರ ಮುನ್ನೂರು ಕೆ ಜಿ ಇದೆ. ಭುವನೇಶ್ವರಿ ಅಲ್ಲಿ ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿಲ್ಲ, ಇದು ನಾಲ್ಕು ವರ್ಷ ಹೆಣ್ಣಾನೆ. ಇದು ಏಳ್ನೂರ ಹತ್ತು ಕೆ ಜಿ ಮಾತ್ರ ಇದೆ ಇನ್ನು ಪುಟಾಣಿ. ಇದು ಇದು ಎಕ್ಸಿಟ್ ಪಾಯಿಂಟ್ ಇದು. ಇದು ಟಿಕೆಟ್ ಕೌಂಟರ್ ಇದು.